So welcome back to the channel, welcome back to the video. ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ. ಹೇಗೆ ರೆಗ್ಯುಲರ್ ಆಗಿ ವ್ಯೂ ಮಾಡಲ್ಲ ವ್ಯೂವರ್ಸ್ ಹಾಗೂ ಸಬ್ಸ್ಕ್ರೈಬರ್ಸ್ಗೆ ಧನ್ಯವಾದಗಳು. ಇನ್ನು ಯಾರು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಹಾಗೆ ಬೆಲ್ ಐಕಾನ್ ಪ್ರೆಸ್ ಮಾಡೋದನ್ನ ಮರಿಬೇಡಿ. ಯಾಕಂದರೆ ನಿಮ್ಮ ಸಪೋರ್ಟು ನನಗೆ ಅವಶ್ಯಕತೆ. ನಾನು ತಿಳಿಸುವ ಮಾಹಿತಿಗಳು ನಿಮಗೆ ಬೆಲ್ ಐಕಾನ್ ಪ್ರೆಸ್ ಮಾಡಿದ್ರಿ ಅಂದರೆ ಇಮಿಡಿಯೇಟಾಗಿ ನೋಟಿಫಿಕೇಷನಲ್ಲಿ ಬರುತ್ತೆ. ಅವೇರ್ನೆಸ್ನ ಚೆನ್ನಾಗಿ ಮೂಡಿಸ್ಕೊಬೋದು, ಇನ್ಫಾರ್ಮೇಷನ್ಗಳನ್ನ ಕಲೆಕ್ಟ್ ಮಾಡ್ಕೊಬೋದು ಅಂತ ಬೆಲ್ ಐಕಾನ್ ಪ್ರೆಸ್ ಮಾಡಿ ಅಂತ ಹೇಳೋದು. ಬನ್ನಿ, ಇವತ್ತಿನ ಮಾಹಿತಿ, ಇವತ್ತಿನ ಇನ್ಫಾರ್ಮೇಷನ್ ತಿಳ್ಕೊಳ್ಳೋಣ. ಸೊ ಪತ್ರಗಳ ಬಗ್ಗೆ ಹಲವಾರು ಮಾಹಿತಿಗಳನ್ನ ನಿಮ್ಮ ಜೊತೆ ಹಂಚ್ಕೊಂಡಿದ್ದೀನಿ, ಹಲವಾರು ಇನ್ಫಾರ್ಮೇಷನ್ಗಳನ್ನ ನಿಮ್ಗೆ ತಿಳಿಸಿದ್ದೀನಿ. ಯಾವ ಪತ್ರ ಏನಕ್ಕೆ ಮಾಡ್ಕೊಂಡ್ರೆ ಒಳ್ಳೆಯದು, ಯಾವ ಪತ್ರದಲ್ಲಿ ಏನೇನು ಬೆನಿಫಿಟ್ ಇದೆ, ಈ ಪತ್ರದಿಂದ ಏನೇನು ತೊಂದರೆಗಳು ಬರುತ್ತೆ ಅಂಥದ್ದೆಲ್ಲ ತಿಳಿಸ್ಕೊಟ್ಟಿದ್ದೀನಿ. ಇವತ್ತು ಏನಪ್ಪ ನಾನು ನಿಮ್ಮ ಜೊತೆ ಹಂಚ್ಕೊತಾ ಇರೋ ಇನ್ಫಾರ್ಮೇಷನ್ನು ವಿಷಯ ಏನಪ್ಪ ಅದು ಅಂದರೆ, ತುಂಬ ಜನ ತುಂಬ ಜನಕ್ಕೂ ಹೇಳಿದ್ದೀನಿ, ಲೀಗಲ್ ಒಪಿನಿಯನ್ ಹೋಗಿ ಲೀಗಲ್ ಡಾಕ್ಯುಮೆಂಟೇಶನ್ ತಿಳ್ಕೊಂಡಿದ್ರೆ ಒಳ್ಳೇದು ಒಳ್ಳೇದು ಅಂತ. ಎಷ್ಟೋ ಜನ ಲೀಗಲ್ಲು ಅಂದರೆ ಏನು ಅನ್ಕೊಂಡ್ಬಿಟ್ಟಿದ್ದಾರೆ, ಲಾಯರ್ ನೋಡೋದು ಅಂತ. ದಯವಿಟ್ಟು ಲಾಯರ್ ನೋಡೋದಲ್ಲ, ಲಾಯರ್ ಏನು ನೋಡಿದಾರಂತ ನಿಮಗೂ ಗೊತ್ತಿರ್ಬೇಕಲ್ವರ. ನಿಮ್ಮ ಸೊತ್ತು ಸ್ವಾಮಿ, ಅವರು ಬರೀ ಒಂದು ಪತ್ರನ ಓದಿ ಅದರ ಸಾರಾಂಶವನ್ನು ತಿಳಿಸ್ಬೋದೇ ಹೊರತು ಆ ಜಾಗದಲ್ಲಿ ಆ ದಾಖಲೆಗಳ ಬಗ್ಗೆ ನಿಮಗೆ ಗೊತ್ತಿರಬೇಕು. ನೀವಲ್ವಾ ಮಾಲೀಕರು, ನಿಜವಾದ ಮಾಲೀಕರು ಯಾರು ಆ ಸೊತ್ತಿಗೆ? ನೀವೇ ತಾನೇ. ನೀವು ತಿಳ್ಕೊಬೇಕು ಆ ಜಮೀನು, ಆ ಜಾಗ ಹೆಂಗ್ ಬಂತು, ಯಾರಿಂದ ಯಾರಿಂದ ಯಾರ್ಯಾರಿಗಾಗಿದೆ ಅನ್ನೋದನ್ನೆಲ್ಲ ಯಾವಾಗ ನೀವು ತಿಳ್ಕೊಳ್ಳೋದು? ಅವ್ರು ಓದ್ಬಿಟ್ಟು ಒಂದು ಸಮ್ಮರಿ ಬರ್ಕೊಟ್ಬಿಟ್ರೆ ನಾಳೆ ಅವನ್ ಬರ್ತಾನ ಅವ್ನು ಓದ್ಕೊಂಡು ಅವ್ನು ನೋಡ್ಕೊಳ್ಳಿ ಅಂತಲ್ಲ, ನಿಮ್ಗೂ ಗೊತ್ತಿರ್ಬೇಕು ಯಾರ್ಯಾರಿದ್ರು, ಯಾರ್ಯಾರು ಬಂದ್ರು, ಯಾರ್ಯಾರು ಹೋದ್ರು ಅಂತ. ಹೇಗೆ ಒಂದು ಮಗು ಫಸ್ಟ್ ಸ್ಟ್ಯಾಂಡರ್ಡಿಂದ tenth standard, P U C, degree ಯಾವ್ಯಾವ ಸ್ಕೂಲಲ್ಲಿ, ಯಾವ್ಯಾವ ಕಾಲೇಜ್ಗಳಲ್ಲಿ, ಯಾವ್ಯಾವ ಗ್ರ್ಯಾಜುಯೇಷನ್ನು ಯಾವಾಗ ಯಾವಾಗ ಮಾಡಿದ್ದಾರೆ ಅನ್ನೋ ಇನ್ಫಾರ್ಮೇಷನು ನಿಮ್ಮದು ರೆಕಾರ್ಡ್ಗಳಿರ್ತಾವೋ, ಅದೇ ಥರನೇ ಒಂದು ಜಾಗಕ್ಕೆ ಯಾವಾಗ ಹೇಗುಡ್ತು, ಯಾರಿಂದ ಯಾರಿಗೆ ಕ್ರಯ ಆಗಿದೆ, ಯಾರಿಂದ ಫ್ಯಾಮ್ಲಿಗಳಲ್ಲಿ ಡಿವೈಡ್ ಆಗಿದೆ ಅನ್ನೋದೆಲ್ಲ ಇನ್ಫಾರ್ಮೇಷನು ನಿಮ್ಗೆ ಗೊತ್ತಿರಬೇಕು. ಅವಾಗಲೇ ಅದು ಲೀಗಲ್ ಅನ್ನೋದು ಒಂದು ಡಾಕ್ಯುಮೆಂಟೇಷನ್ಗೆ ಒಂದು ಪರಿಪೂರ್ಣವಾದ ಅರ್ಥ ನಿಮಗೆ ಗೊತ್ತಾಗೋದು. ಅಲ್ಲಿವರೆಗೂ ನಿಮ್ಗೆ ಗೊತ್ತಾಗಲ್ಲ. ಅದನ್ನ ನೀವು ತಿಳ್ಕೊಬೇಕು. ಅದನ್ನ ತಿಳಿಸೋ ಪ್ರಯತ್ನ ನಾನು ಮಾಡ್ತಾ ಇರೋದು ಅಷ್ಟೇ. ಸೊ ತಪ್ಪಾಗಿ ಹೇಳಿದ್ರೆ ಕ್ಷಮಿಸಿ, ಯಾಕಂದ್ರೆ ಮಾಹಿತಿಗಳು ತಿಳಿಸ್ಬೇಕು, ನನಗೆ ತಿಳಿದಿರಂಗೆ ತಿಳಿಸ್ತಾ ಇರೋದು. ಆಮೇಲೆ ಏನೋ ಬೇರೆ ಉದ್ದೇಶಕ್ಕೇನಲ್ಲ. ಸ್ವತ್ತುಗಳನ್ನ ಖರೀದಿ ಮಾಡುವಾಗ, ಸ್ವತ್ತುಗಳನ್ನ ನಿಮ್ ಜೊತೆ ಇಟ್ಕೊಳ್ಳುವಾಗ, ಸ್ವತ್ತುಗಳು ಹೇಗೆ ಬಂತು, ಏನೇನಾಯ್ತು ಅನ್ನೋದನ್ನ ನಿಮ್ ನೀವು ತಿಳ್ಕೊಬೇಕು ಅಂದಾಗ ನೀವು ಟೈಟಲ್ ಡೀಡು ಅಲ್ಲ, ಮದರ್ ಡೀಡಿಂದಾನು ಗೊತ್ತಿರ್ಬೇಕು ನಿಮ್ಗೆ, ಭೂಮಿಯ ರೆಕಾರ್ಡ್ಗಳೆಲ್ಲ ಗೊತ್ತಿರ್ಬೇಕು. ಆವಾಗ್ಲೇನೆ ನೀವು ಆ ಸೊತ್ತಿನ ನಿಜವಾದ ಮಾಲೀಕರು ಅಂತ ನನ್ನ ಒಂದು ಅನಿಸಿಕೆ. ಏನಂತೀರಾ, ಕರೆಕ್ಟ್ ಅಲ್ವರಾ? ಸೊ ಇವತ್ತು ನನ್ನ ವಿಷಯ ಏನಪ್ಪಾ ಅಂದ್ರೆ, ಓಲ್ಡ್ ಡಾಕ್ಯುಮೆಂಟ್ಸ್ಗಳನ್ನ ನಾವು ಕಲೆಕ್ಟ್ ಮಾಡ್ಕೊಳ್ಳೋದು ಒಳ್ಳೇದಾ? ಓಲ್ಡ್ ಡಾಕ್ಯುಮೆಂಟ್ಗಳು ನಮಗೆ ಬೇಕಾ? ಓಲ್ಡ್ ಡಾಕ್ಯುಮೆಂಟ್ಗಳಿಂದ ಏನೇನು ಪ್ರಯೋಜನ? ಏನಕ್ಕೆ ಹಳೆ ದಾಖಲೆಗಳೆಲ್ಲ ಕೇಳ್ತಾರೆ? ಸರ್, ನಾನು ಬ್ಯಾಂಕ್ ಲೋನ್ಗೆ ಹೋಗಿದ್ದೀನಿ, ಬ್ಯಾಂಕ್ ಅವ್ರು ಬರೀ ನಲ್ವತ್ತು ವರ್ಷದ ಕೇಳಿದಾರೆ ಸಾಕು. ಸೊ ಯಾಕಂದರೆ ನನಗೆ ಲೋನ್ ನೆಸೆಸಿಟಿ ಏನಿದೆ ನಲ್ವತ್ತು ಪರ್ಸೆಂಟ್, ನಲ್ವತ್ತು ವರ್ಷದವರೆಗೂ ಅಷ್ಟೇ. ಸೊ ನಲ್ವತ್ತು ವರ್ಷದ ಮೇಲೆ ನನಗೇನಕ್ಕೆ ಸರ್, ಬ್ಯಾಂಕ್ ಅವರೇ ಕೇಳಿಲ್ಲ, ಇನ್ನು ನನಗೇನಕ್ಕೆ ಅಂತ ನೀವು ಅನ್ಕೊಬೋದು. ಸೊ ಬ್ಯಾಂಕ್ ಅವರು ಬ್ಯಾಂಕ್ ಸೇಫ್ಟಿ ನೋಡ್ಕೊತಾರೆ, ನಿಮ್ಮ ಸೇಫ್ಟಿ ಯಾರು ನೋಡ್ತಾರೆ? ಯಾರು ನೋಡಲ್ಲ. ನಿಮ್ಮ ಸೇಫ್ಟಿನ ನೀವೇ ನೋಡ್ಕೊಬೇಕು. ಸೊ ಅದಕ್ಕೋಸ್ಕರ ಅಂತಾನೆ ಈ ವಿಡಿಯೋಗಳು ಮಾಡ್ತಾ ಇರೋದು, ಈ ಅವೇರ್ನೆಸ್ಗಳನ್ನ ತಿಳಿಸ್ತಾ ಇರೋದು. ಪ್ರಾಪರ್ಟಿಗಳಲ್ಲಿ ನಾಳೆ ದಿನ ನೀವು ನಿಮ್ಮ ಸೊತ್ತನ್ನ ಮಾರಬೇಕು, ಅಟ್ಲೀಸ್ಟ್ ನಿಮ್ಮ ಮಕ್ಳಿಗೆ ಹೋಗ್ಬೇಕು. ನಿಮಗೆ ಬಿಡಿ, ನಿಮ್ಮ ಮಕ್ಳಿಗೆ ಹೋಗೋ ಅಂತಾದ್ರು ಆಗೋ ಹಾಗಾದ್ರೂ ಒಂದು ಪ್ರಾಪರ್ಟಿಗಳನ್ನ ಮಾಡಿ ನಿಮ್ಮ ಮಕ್ಕಳು ನಾಳೆ ದಿನ ನಿಮಗೆ ಬೈಬಾರ್ದು, ನಮ್ಮ ಅಪ್ಪ ಮಾಡಿಕ್ಕಿದ ನೋಡು, ಈಗ ನಾನು ಕೋರ್ಟು ಸ್ಟೇಷನು ಇನ್ನೊಬ್ರ ಹತ್ರ ಅಲಿತಾ ಇದ್ದೀನಿ, ಆ ಸಿಗ್ನೇಚರ್ ಇಲ್ಲ ಈ ಸಿಗ್ನೇಚರ್ ಇಲ್ಲ ಅಂತ ನೀವು ಬೈಸ್ಕೊಳ್ಳೋದು ಬೇಡ ಅಂತಾನೆ ಈ ಅವೇರ್ನೆಸ್ಗಳನ್ನ ಹೇಳ್ತಾ ಇರೋದು, ಅವೇರ್ನೆಸ್ಗಳನ್ನ ಮೂಡಿಸ್ತಾ ಇರೋದು.